ನಿರುಗುಡಿ ಬಿಗುವಾನ ದೂರಿಲ್ಲ ನೋಡು, ಮಲ್ಲಿನಾಥನ ದರ್ಶನ ಮಾಡು. ನಿರುಗುಡಿ ಬಿಗುವಾನ ದೂರಿಲ್ಲ ನೋಡು, ಮಲ್ಲಿನಾಥನ ದರ್ಶನ ಮಾಡು. ಮಲ್ಲಿನಾಥನ ದರ್ಶನ ಮಾಡು. ಮಲ್ಲಿನಾಥನ ದರ್ಶನ ಮಾಡಿನಿ ನೋಡು, ಮಲ್ಲಿನಾಥನ ದರ್ಶನ ಮಾಡಿನಿ ನೋಡು. ಜೀವನದಲ್ಲಿ ಬರುವುದಿಲ್ಲ ನಿನಗ್ಯಾವ ಕೇಡು, ಜೀವನದಲ್ಲಿ ಬರುವುದಿಲ್ಲ ನಿನಗ್ಯಾವ ಕೇಡು. ಮುತ್ಯಾನ ಪೂಜೆ ನೀ ದಿನನಿತ್ಯ ಮಾಡು, ಮುತ್ಯಾನ ಪೂಜೆ ನೀ ದಿನನಿತ್ಯ ಮಾಡು. ಮಲ್ಲಿನಾಥ ಮುತ್ಯಾಗ ಬೇಕಾದ ಬೇಡು, ಮಲ್ಲಿನಾಥ ಮುತ್ಯಾಗ ಬೇಕಾದ ಬೇಡು. ನಿರುಗುಡಿ ಬಿಗುವಾನ ದೂರಿಲ್ಲ ನೋಡು, ಮಲ್ಲಿನಾಥನ ದರ್ಶನ ಮಾಡು. ನಿರುಗುಡಿ ಬಿಗುವಾನ ದೂರಿಲ್ಲ ನೋಡು, ಮಲ್ಲಿನಾಥನ ದರ್ಶನ ಮಾಡು. ಮಲ್ಲಿನಾಥನ ದರ್ಶನ ಮಾಡು, ಮಲ್ಲಿನಾಥನ ದರ್ಶನ ಮಾಡು.